ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ರಾಶಿ 12 ರಾಶಿಗಳ ಫೆಬ್ರವರಿ ತಿಂಗಳ 12 ರಾಶಿಗಳ ಭವಿಷ್ಯ. ಫೆಬ್ರವರಿ ತಿಂಗಳಲ್ಲಿ ಕಂಪ್ಲೀಟ್ ಒಂದು ಫೆಬ್ರವರಿ 29 ದಿನಗಳ ಕಾಲ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಪರಿಸ್ಥಿತಿ ಹೇಗಿರುತ್ತೆ, 12 ರಾಶಿಗಳಿಗೂ ಹೇಗೆ ಒಂದು ಗ್ರಹಗಳ ಒಂದು ಪ್ರಭಾವದಿಂದ 12 ರಾಶಿಗಳ ಭವಿಷ್ಯ ಹೇಗಿರುತ್ತೆ, ಯಾವ್ಯಾವ ರೀತಿ ಚೇಂಜಸ್ ಆಗುತ್ತೆ, ಏನೇನು ಫಲ ಸಿಗುತ್ತೆ ಅಂತ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ತುಂಬ ಮೊದಲನೇದಾಗಿ ಮೇಷರಾಶಿಗೆ ಬರೋದಾದರೆ, ಮೇಷರಾಶಿಗೆ ಇವಾಗ ನಮ್ಗೆ ಯಾವ ರೀತಿ ಇದೆ ಅಂದರೆ, ಈ ಶನಿ ಗುರು ವಿಚಾರ ನೋಡೋಕೆ ಬರೋದಾದರೆ ನೋಡಿ, ಲಗ್ನದಲ್ಲೇ ಗುರು ಇದ್ದಾನೆ. ಗುರು ಇಲ್ಲಿ ಲಗ್ನ ವಿಚಾರಕ್ಕೆ ಬರೋದಾದರೆ ಮೇಷರಾಶಿಗೆ ಗುರು ಇಲ್ಲಿ 9 ಮತ್ತು 12ಕ್ಕೆ ಅಧಿಪತಿಯಾಗಿ ಲಗ್ನದಲ್ಲಿ ಗುರು ಇರೋದ್ರಿಂದ, ಆದರೆ ಗೋಚಾರ ಫಲದಲ್ಲಿ ನಾವು ತಿಂಗಳ ಭವಿಷ್ಯ ನೋಡಬೇಕಾದ್ರೆ ಗೋಚಾರ ಫಲದಲ್ಲಿ ಗುರು ಲಗ್ನದಲ್ಲಿದ್ದರೆ ಅಷ್ಟೊಂದೇನು ನಮಗೆ ಫಲ ಸಿಗೋದಿಲ್ಲ. ಏನೋ ಧನಲಾಭ ಆಗಿರ್ಬೋದು, ಕಾರ್ಯದಲ್ಲಿ ಯಶಸ್ಸಾಗಿರ್ಬೋದು, ಶುಭ ಕಾರ್ಯಗಳಿಗೆ ಅಷ್ಟೊಂದೇನು ಒಳ್ಳೆಯ ಉತ್ತಮ ಫಲ ಇರೋದಿಲ್ಲ. ಆದರೆ ಸ್ವಲ್ಪ ದೈಹಿಕವಾಗಿ ಅಥವಾ ಆರೋಗ್ಯದ ವಿಚಾರದಲ್ಲಿ ಅಥವಾ ಎಲ್ಲಾದರೂ ಯಾವುದಾದ್ರೂ ಗಂಡಾಂತರಗಳು ಬಂದರೆ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ, ವಿಶೇಷವಾಗಿ ಏನಾದ್ರು ತೊಂದರೆಗಳಾದರೆ ಅದರಿಂದ ಪಾರಾಗೋದಕ್ಕೆ ಗುರು ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ಬಿಟ್ಟರೆ ಇಲ್ಲಿ ಇನ್ನೊಂದು ಧನಲಾಭಕ್ಕೆ, ವಿವಾಹಕ್ಕೆ ಅಥವಾ ಒಳ್ಳೆಯ ಏನಾದರೂ ಶುಭ ಕಾರ್ಯಗಳು ಮಾಡೋದಕ್ಕೆ, ಹೊಸ ವಿಚಾರಗಳು ಸ್ಥಾಪನೆ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆಲ್ಲ ಅಷ್ಟೊಂದು ಅನುಕೂಲ ಇರೋದಿಲ್ಲ ಈ ಗುರು ಇರೋದ್ರಿಂದ ಮೇಷರಾಶಿಯವರಿಗೆ. ಏನೇನಕ್ಕೆ ಅನುಕೂಲ ಆಗುತ್ತೆ ಗುರು ಲಗ್ನದಲ್ಲಿ ಅಂದರೆ, ನಿಮ್ಮ ದೈಹಿಕವಾಗಿ, ನಿಮಗೆ ಹೆಲ್ತ್ ವಿಚಾರವಾಗಿ ಅಥವಾ ಏನಾದರೂ ನಿಮ್ಗೆ ಸಮಸ್ಯೆಗಳು ಬಂತು ಅಂದರೆ ಬೇಗನೆ ಅದರಿಂದ ಚೇತರಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗ್ತದೆ. ಆಮೇಲೆ ಇಲ್ಲಿ ನೋಡಿ, ನಿಮಗೆ ಜಾತಕದಲ್ಲಿ ಮೇಷರಾಶಿಯವರಿಗೆ ಗುರುವಿಂದ ಈ ಫಲ ಆದರೆ, ಕೇತು ಆರಲ್ಲಿದೆ ನಿಮಗೆ. ಕೇತು ಗೋಚಾರ ಫಲದಲ್ಲಿ ಆರಲ್ಲಿರೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಯಾವುದೇ ರೀತಿಕ್ಕಂತ ನಿಮಗೆ ಕೆಟ್ಟ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಅಥವಾ ಬರೋದಿಲ್ಲ. ಆ್ಯಕ್ಚುಲಿ ಕೇತು ಆರಲ್ಲಿದ್ದರೆ ನಿಮಗೆ ಆರೋಗ್ಯ ಸಮಸ್ಯೆ ಆಗಿರಲಿ, ಮಾನಸಿಕ ಹಿಂಸೆ ಆಗಿರಲಿ, ಅಥವಾ ಏನೇ ಆದರೂ ನಿಮಗೆ ಯಾವುದೇ ಶತ್ರುಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಏನೇ ಒಂದು ಕೆಟ್ಟ ಗಂಡಾಂತರಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಹಿಂಸೆ ಕೊಡತಕ್ಕಂಥ ಪ್ರಾಣಿ ವರ್ಗದಿಂದ ಆಗಿರ್ಬೋದು, ಅಥವಾ ಯಾರೇ ಒಂದು ಶತ್ರುಗಳು ನಿಮಗೆ ಹಿತಶತ್ರುಗಳು ನಿಮಗೆ ಯಾರ ಕಡೆಯಿಂದ ಏನಾದರೂ ತೊಂದರೆಗಳು ಎಲ್ಲ ಕೇತು ನಿಭಾಯಿಸ್ಕೊಳ್ತಾನೆ. ಕೇತು ಇರೋದ್ರಿಂದ ನಿಮಗೆ ಆ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ. ಈ ತಿಂಗಳಲ್ಲಿ ಕೇತು ಆರಲ್ಲಿರೋದ್ರಿಂದ ಯಾರು ಶತ್ರುಗಳೆಲ್ಲ ಜಯಿಸ್ಕೊತೀರೋ, ಶತ್ರುಗಳ ನಿವಾರಣೆ ಆಗುತ್ತೆ, ರೋಗ ನಿವಾರಣೆ ಆಗುತ್ತೆ. ಯಾವುದೇ ರೋಗ ರುಜಿನಗಳಿಂದ ನಿಮಗೆ ಸಿಗಾಕೊಳ್ಳೋದಿಲ್ಲ. ಇದೊಂದು ವಿಚಾರ ಆರೋಗ್ಯ ವಿಚಾರದಲ್ಲಿ ಮೇಷರಾಶಿಯವರಿಗೆ ತುಂಬ ಅನುಕೂಲ ಆಗುತ್ತೆ. ಕೇತು ಆರಲ್ಲಿರೋದ್ರಿಂದ ಮೇಷರಾಶಿಯವರಿಗೆ ಇದೊಂದು ಒಳ್ಳೆಯ ಫಲ. ಮತ್ತು ಮೇಷರಾಶಿಯವರಿಗೆ ಇಲ್ಲಿ ಶುಕ್ರ ಬಂದು 9ರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಸೊ ಮೇಷರಾಶಿಯವರಿಗೆ ಶುಕ್ರ 9ರಲ್ಲಿರೋದ್ರಿಂದ ಸುಖಕರವಾದ ಒಂದು ನೆಮ್ಮದಿಯಾತಕ್ಕಂಥ ನೆಮ್ಮದಿಯಾಗಿರ್ಬೋದು, ಸುಖಕರವಾದ ಒಂದು ಭೋಜನ, ಸುಖಕರವಾದ ಒಂದು ಪ್ರಯಾಣ, ಒಂದೊಳ್ಳೆ ಇಲ್ಲಿ 2 ಮತ್ತು 7ಕ್ಕೆ ಅಧಿಪತಿ ಆಗಿರೋದ್ರಿಂದ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಇಲ್ಲಿ 7 ಅಂದರೆ ನಿಮ್ಮ ಮೇಷರಾಶಿಯವರಿಗೆ ನಿಮ್ಮ ಹೆಂಡತಿ ಕಡೆಯಿಂದ, ನಿಮ್ಮ ಕುಟುಂಬದಿಂದ ಮತ್ತು ನಿಮ್ಮ ಹೆಂಡತಿ ಕಡೆ ಮಿಸಸ್ ಕಡೆಯಿಂದ ನಿಮಗೆ ನೆಮ್ಮದಿ ಸಿಗುತ್ತೆ, ಅಥವಾ ಒಂದು ಧನಲಾಭ ಆಗುವ ಚಾನ್ಸಸ್ ಇರುತ್ತೆ. ಅಥವಾ ನಿಮಗೆ ಇಲ್ಲಿನ ವ್ಯವಹಾರದಲ್ಲಿ ಯಾವುದಾದ್ರೂ ಸಣ್ಣ ಪುಟ್ಟ ವ್ಯವಹಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲಾಭ ಇರೋ ಚಾನ್ಸಸ್ ಇರುತ್ತೆ. ಆ ಒಂದು ಸ್ವಲ್ಪ ದಿನದಲ್ಲಿ ಮಾತ್ರ. ಶುಕ್ರ ಮತ್ತೆ ಚೇಂಜ್ ಆಗುತ್ತೆ, 8ಕ್ಕೆ ಬಂದರೆ ಕಷ್ಟ ಆಗುತ್ತೆ. ಇಲ್ಲಿ ಅಲ್ಲ 10ಕ್ಕೆ ಬಂದರೆ ಸ್ವಲ್ಪ ಚೇಂಜ್ ಆಗುತ್ತೆ. 9ರಲ್ಲಿರೋವರೆಗೂ ನಿಮಗೆ ಒಂದು ಸ್ವಲ್ಪ ಒಳ್ಳೆಯ ಯೋಗ ಇರುತ್ತೆ. ಒಂದು ಆರೋಗ್ಯದ ವಿಚಾರದಲ್ಲೂ ತುಂಬ ಚೇತರಿಸಿಕೆ ಕೊಡ್ತಾನೆ. ದೇಹದಲ್ಲಿ ಸ್ವಲ್ಪ ಶಕ್ತಿ ಬಲ ವೃದ್ಧಿ ಆಗುತ್ತೆ ಶುಕ್ರ 9ರಲ್ಲಿರೋದ್ರಿಂದ. ಮತ್ತು ತಂದೆಗೆ ಸ್ವಲ್ಪ ಅನುಕೂಲ ಆಗುತ್ತೆ ಶುಕ್ರ 9ರಲ್ಲಿರೋದ್ರಿಂದ ಗೋಚಾರದಲ್ಲಿ. ಹಾಗಾಗಿ ಇದು ಮೇಷರಾಶಿಯವರಿಗೆ ವೃಷಭ ಶುಕ್ರ ಇಲ್ಲಿ 2ನೇ ಮನೆಗೆ ಮತ್ತು 7ನೇ ಮನೆಗೆ ಅಧಿಪತಿಯಾಗಿ 9ರಲ್ಲಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಒಳ್ಳೆಯ ಅನುಕೂಲ ಆಗುತ್ತೆ. ಧನ ಒಂದು ಸ್ವಲ್ಪ ದುಡ್ಡು ವಿಚಾರದಲ್ಲೂ ನಿಮಗೆ ಶುಕ್ರನಿಂದ ಇನ್ಕಮ್ ಬರುತ್ತೆ. ಗುರುವಿಂದ ಇನ್ಕಮ್ ಇಲ್ಲ ಅಂದ್ರೂ ಶುಕ್ರನಿಂದ ಸ್ವಲ್ಪ ನಿಮಗೆ ಅಲ್ಪ ಸ್ವಲ್ಪ ಇನ್ನು ದುಡ್ಡು ಬರುತ್ತೆ. ಮತ್ತು ಸಪ್ತಮಾಧಿಪತಿ ಆಗಿರೋದ್ರಿಂದ ನಿಮ್ಮ ಹೆಂಡತಿಯ ವಿಚಾರದಲ್ಲೂ ಸ್ವಲ್ಪ ನಿಮ್ಗೆ ಅನುಕೂಲ ಆಗುತ್ತೆ. ನಿಮ್ಮ ಹೆಂಡತಿಗೂ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಆಗೋದು, ಯಾವುದಾದ್ರೂ ಭೂಮಿ ವಿಚಾರದಲ್ಲೋ ವ್ಯವಹಾರದಲ್ಲೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಲಾಭ ಆಗೋ ಚಾನ್ಸಸ್ ಖಂಡಿತ ಇರುತ್ತೆ ಇವ್ರಿಗೆ. ಏನಾದರೂ ನೀವು ಹೊಸ ಬಿಸ್ನೆಸ್ ಮಾಡಬೇಕಂದ್ರೆ ನಿಮಗೆ ಶುಕ್ರ 9ರಲ್ಲಿರೋದ್ರಿಂದ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ, ನಿಮಗೆ ಖಂಡಿತ ಅನುಕೂಲ ಆಗುತ್ತೆ, ಮಾಡ್ಕೊಬೋದು ನೀವು. ಮತ್ತು ಮೇಷರಾಶಿಯವರಿಗೆ ಚಂದ್ರ, ಬುಧ, ಕುಜ, ರವಿ ಎಲ್ಲರೂ 10ರಲ್ಲಿರೋದ್ರಿಂದ ಒಂದು ಸ್ವಲ್ಪ ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ಮನಸ್ತಾಪ, ಗಲಾಟೆ, ಅಡೆತಡೆ ಬರ್ತದೆ. ಆದರೆ ಇಲ್ಲಿ 10ನೇ ಮನೆ ಅಧಿಪತಿ ಶನಿ 11ರಲ್ಲಿರೋದ್ರಿಂದ ಖಂಡಿತ ಏನೇ ಸಮಸ್ಯೆ ಎಷ್ಟೇ ಬಂದರೂ ಅದನ್ನೆಲ್ಲ ನಿಭಾಯಿಸ್ಕೊಂಡು ನಿಮ್ಗೆ ಬರಬೇಕಾಗಿರ್ತಕ್ಕಂಥ ಕಂಪ್ಲೀಟ್ ಲಾಭನ ನೀವು ತಗೋತೀರಾ. ಅದಕ್ಕೆ ಇಲ್ಲಿ 70% ನಿಮಗೆ ನಾನು ಲಾಭ ಕೊಟ್ಟಿದ್ದೀನಿ ಅಂದರೆ 70% ಅನುಕೂಲ ಆಗುತ್ತೆ ಅಂತ. ಇದು ಮೇಷರಾಶಿಯವರಿಗೆ 30% ಅನಾನುಕೂಲ ಇದ್ದರೆ 70% ಅನುಕೂಲ ಇದೆ. ಯಾಕೆ 70% ಅನುಕೂಲ ಅಂದರೆ ಶನಿ ನಿಮಗೆ 11ನೇ ಮನೇಲಿ ಶನಿ ಇದ್ದಾನೆ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ. ಸೊ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಪರೀತ ಲಾಭ ಬರುತ್ತೆ. ಒಳ್ಳೆಯ ಉದ್ಯೋಗದಲ್ಲಿ ನಿಮಗೆ ಸ್ವಲ್ಪ ಇನ್ನೊಂದು ದೊಡ್ಡದಾಗಿ ಮಾಡೋದಕ್ಕಂತ ಯೋಗ ಸಿಗುತ್ತೆ. ಖಂಡಿತ ಏನೇ ಬಿಸ್ನೆಸ್ ಮಾಡಿದ್ರು ಸಕ್ಸಸ್ ಆಗುತ್ತೆ. ಬರಬೇಕಾಗಿರ್ತಕ್ಕಂಥ ಎಲ್ಲ ದುಡ್ಡು ಲಾಭ ಬೆನಿಫಿಟ್ ಸಿಗುತ್ತೆ. ಭೂಮಿ ಸ್ವಲ್ಪ ಯೋಗ ಇರುತ್ತೆ, ಖಂಡಿತ ಇದು ಮಾಡ್ಕೋಬೋದು. ಮತ್ತು ಶುಕ್ರನ ಯೋಗ ಇರೋದ್ರಿಂದ, ಶುಕ್ರ 9ರಲ್ಲಿ ಶನಿ 11ರಲ್ಲಿರೋದ್ರಿಂದ ಖಂಡಿತ ನಿಮಗೆ ಶನಿ ಮತ್ತು ಶುಕ್ರನ ಕಂಪ್ಲೀಟ್ ಅನುಗ್ರಹದಿಂದ ನಿಮಗೆ ಭೂಮಿ ಯೋಗನೋ ಅಥವಾ ಒಂದು ದುಡ್ಡು ಬರಬೇಕಾಗಿರ್ತಕ್ಕಂಥ ದುಡ್ಡು ಒಂದು ಉದ್ಯೋಗದಲ್ಲಿ, ಕೆಲಸದಲ್ಲಿ, ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಖಂಡಿತ ಯಥೇಚ್ಛವಾಗಿ ಲಾಭ ಮಾಡ್ತಕ್ಕಂಥ ಎಲ್ಲ ಯೋಗ ಸಾಧ್ಯತೆಗಳು ಮೇಷರಾಶಿಯವರಿಗೆ ಶನಿಯಿಂದ ಶುಕ್ರನಿಂದ ಖಂಡಿತ ಇದೆ. ಮತ್ತು ಕೇತುವಿಂದನೂ ನಿಮಗೆ ಖಂಡಿತ ಲಾಭ ಆಗುತ್ತೆ. ಕೇತು 6ರಲ್ಲಿರೋದು ಶುಭ ಯೋಗನೇ ಮೇಷರಾಶಿಯವರಿಗೆ. ಇನ್ನು ರಾಹುವಿಂದ ನಿಮಗೇನು ಅಷ್ಟೊಂದು ಇದಿಲ್ಲ. ಏನೇ ಖರ್ಚಾದರೂ ಏನೇ ತೊಂದರೆಗಳಾದರೂ ನಿಮಗೆ ಸ್ವಲ್ಪ ಏನಾದರೂ ಸಣ್ಣ ಪುಟ್ಟ ಗಲಾಟೆಗಳಾದರೂ ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮ ಒಂದು ಸ್ನೇಹಿತರ ಹತ್ರನೋ ಫ್ರೆಂಡ್ಸ್ ಹತ್ರನೋ ಹೊರಗಡೆ ಯಾರ ಹತ್ರನೋ ಸಣ್ಣ ಪುಟ್ಟ ಗಲಾಟೆ ಆಗೋದು, ದುಡ್ಡು ಅದು ವೇಸ್ಟ್ ಆಗೋದು, ಈ ಥರ ಸಮಸ್ಯೆಗಳು ರಾಹುವಿಂದ ಬರ್ತದೆ. ಬಟ್ ಏನೇ ಸಮಸ್ಯೆಗಳು ನಿಮ್ಗೆ ಬಂದ್ರೂ ನಿಮಗೆ ಶನಿ, ಶುಕ್ರ ಮತ್ತು ಕೇತು ಈ ತಿಂಗಳು ಫುಲ್ಲು ನಿಮಗೆ ತುಂಬ ಅನುಕೂಲ ಮಾಡಿಕೊಡ್ತಾರೆ. ಮೇಷರಾಶಿಯವರಿಗೆ ಶನಿ, ಶುಕ್ರ ಮತ್ತು ಕೇತು ಕಂಪಲ್ಸರಿ ನಿಮಗೆ ತುಂಬ ಅನುಕೂಲ ಮಾಡಿಕೊಡ್ತಾರೆ. ತುಂಬ ದುಡ್ಡು ಲಾಭ ಆಗುತ್ತೆ. ನಿಮ್ಮ ಹೆಂಡತಿ ವಿಚಾರದಲ್ಲಿ, ಕುಟುಂಬದಲ್ಲಾಗಿರಲಿ, ನಿಮ್ಮ ಎಜುಕೇಷನಲ್ಲಾಗಿರಲಿ, ಸ್ಟೂಡೆಂಟ್ಸ್ಗಾದರೆ ಎಜುಕೇಷನಲ್ಲಾಗಿರಲಿ, ನಿಮ್ಮ ಒಂದು ಆರೋಗ್ಯ ವಿಚಾರದಲ್ಲಾಗಲಿ, ನಿಮ್ಮ ದುಡ್ಡು ಸೇವಿಂಗ್ಸಲ್ಲಾಗಿರಲಿ, ನಿಮ್ಮ ದುಡ್ಡು ಬರಬೇಕಾಗಿರ್ತಾಗಲಿ, ಕಂಪ್ಲೀಟ್ ಎಲ್ಲ ವಿಚಾರದಲ್ಲಿ ತುಂಬ ಅನುಕೂಲ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅದು ಬಿಟ್ಟರೆ ಸಣ್ಣ ಪುಟ್ಟ ಗಲಾಟೆ, ಮನಸ್ತಾಪ, ಸುತ್ತಾಟಗಳು, ಓಡಾಟ, ಖರ್ಚು ನಿಮ್ಗೆ ಅಷ್ಟೇ ಇರ್ತದೆ. ರಾಹು ಪ್ರಭಾವದಿಂದ ಅಷ್ಟೇ ಇರ್ತದೆ.